ಅರಿಶಿನ ಒಂದು ಚಮತ್ಕಾರಿ ಗುಣವುಳ್ಳಂತಹ ಗಿಡಮೂಲಿಕೆ. ಇನ್ನು ಅಡಿಗೆಯಲ್ಲಿ ಬಳಸಬಹುದು, ಜೊತೆಗೆ ಕಾಯಿಲೆಗಳನ್ನು ದೂರ ಮಾಡಲು ಮನೆಮದ್ದಾಗಿ ಕೂಡ ಜನರು ಇದನ್ನ ಬಳಸ್ತಾರೆ. ಹಾಗಾದ್ರೆ ಈ ಅರಿಶಿನವನ್ನು ಬಳಸೋದ್ರಿಂದ ಯಾವೆಲ್ಲ ಕಾಯಿಲೆಗಳು ದೂರ ಆಗತ್ತೆ ಅಂತ ತಿಳಿಯೋಣ ಬನ್ನಿ. ಮೊದಲನೇದಾಗಿ, ದಿನನಿತ್ಯ ಅಡುಗೆಯಲ್ಲಿ ಇದನ್ನು ಬಳಸೋದ್ರಿಂದ ನಮ್ಮ ದೇಹದಲ್ಲಿ ಇರುವ ಮೆಟಬಾಲಿಸಂ ಪ್ರಕ್ರಿಯೆಯನ್ನು ಚೆನ್ನಾಗಿ ನಡೆಸುತ್ತೆ. ಅದಲ್ಲದೆ ಜೀರ್ಣಕ್ರಿಯೆಯಿಂದ ಬಳಲುತ್ತಿರುವವರು ಅಥವಾ ಹೊಟ್ಟೆ ಉಬ್ಬರ, ಗ್ಯಾಸ್ಟ್ರಿಕ್ ಇತ್ಯಾದಿ ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡುತ್ತೆ. ಇನ್ನು ಇದರಲ್ಲಿ ಇರುವಂತಹ ಕುರ್ಕುಮಿನ್ ಅಂಶವು ದೇಹದ ತೂಕವನ್ನು ಸಮತೋಲನಗೊಳಿಸುತ್ತೆ, ದೇಹದ ತೂಕ ಹೆಚ್ಚಾಗದಂತೆ ಕೂಡ ನೋಡಿಕೊಳ್ಳುತ್ತೆ. ಇನ್ನು ಇದರಲ್ಲಿ ಆಂಟಿ ಆಕ್ಸಿಡೆಂಟ್ಸ್ ಗುಣಗಳಿವೆ. ಅರಿಶಿನದಲ್ಲಿ ಆಂಟಿ ಕ್ಯಾನ್ಸರ್ ಗುಣಲಕ್ಷಣಗಳು ಹೆಚ್ಚಾಗಿರೋದ್ರಿಂದ ದೇಹದಲ್ಲಿನ ಯಾವುದೇ ಭಾಗದಲ್ಲಿ ಸಹ ಗೆಡ್ಡೆಗಳು ಉಂಟಾಗದಂತೆ ಇದು ನೋಡಿಕೊಳ್ಳುತ್ತೆ. ಹಾಗಾಗಿ ಅರಿಶಿನವನ್ನು ನಾವು ನಿತ್ಯ ಸೇವನೆ ಮಾಡೋದ್ರಿಂದ ದೇಹದಲ್ಲಿರುವಂತಹ ಅನಾರೋಗ್ಯಗಳು ದೂರವಾಗುತ್ತೆ.